ಶ್ರೀ ಗುರುಭ್ಯೋ ನಮಃ. ನಮಃಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ವೀಕ್ಷಕರೇ, ವಿನಾಯಕ್ ಆಸ್ಟ್ರೋ ಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಾವಿವತ್ತಿನ ದಿವಸ 2025 ಜನವರಿ ತಿಂಗಳಿನಲ್ಲಿ 12 ರಾಶಿಗಳಲ್ಲಿ ಗ್ರಹಗಳು ಸಂಚರಿಸಿದಾಗ ಬರತಕ್ಕಂತಹ ಫಲಾಫಲಗಳು ಯಾವ ರೀತಿಯಾಗಿದೆ ಅಂತ ಹೇಳುವಂಥದ್ದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳುವ. ವೃಶ್ಚಿಕ ರಾಶಿ, ನಿಮ್ಮ ಜನ್ಮ ರಾಶಿಯಾಧಿಪತಿಯಾಗಿರುವಂತಹ ಕುಜ ನೀಚ ಸ್ಥಾನದಲ್ಲಿರುವಂಥದ್ದು. ನೀಚ ಸ್ಥಿತೋ ರಿಪುನಿಪೀಡನ ಅನ್ಯದೇಶಯಾನ. ನೀಚ ಸ್ಥಿತಿಯಲ್ಲಿರುವಂತಹ ಲಗ್ನಪತಿಯಿಂದಾಗಿ ಸಾಕಷ್ಟು ರೀತಿಯಾದಂಥ ಕೆಲವಷ್ಟು ಟೆನ್ಷನ್ಗಳು ಇರಬಹುದು, ಒತ್ತಡ ಇರಬಹುದು. ಇದೆಲ್ಲವುದನ್ನು ಬಿಟ್ಟು ಎಲ್ಲಾದರೂ ದೂರ ಹೊಂಟು ಬಿಡುವಷ್ಟು ಟೆನ್ಷನ್ನು ಕೂಡ ಆಗುವಂಥ ಸಾಧ್ಯತೆಗಳಿರುತ್ತೆ. ರಿಪುನಿ ಪೀಡನ, ಶತ್ರುಗಳ ಉಪದ್ರವ ಅಥವಾ ಮತ್ಸರ ಮಾಡುವವರಿಂದ ಕೆಲವಷ್ಟು ಉಪದ್ರವಗಳು ಬರುವಂಥದ್ದು. ನಿಮ್ಮ ಪ್ರತಿಯೊಂದು ಕೆಲಸದಲ್ಲಿಯೂ ಕೂಡ ಅಡ್ಡಬಾಯನ್ನು ಹಾಕುವಂಥದ್ದು ಅಂತ ನಾವು ಆಡು ಭಾಷೆಯನ್ನು ಏನು ಹೇಳ್ತೇವೆ ಅಂದರೆ ವಿಘ್ನಗಳೇ ಬರುವಂಥದ್ದು. ಮಾಡುವಂಥ ಸರಿಯಾದಂಥ ಒಂದು ಕೆಲಸ ಕಾರ್ಯದಲ್ಲಿ ನಿಮ್ಮ ಒಂದು ಏಳಿಗೆಯನ್ನು ಅಥವಾ ಮತ್ಸರವನ್ನು ಮಾಡುವಂಥವರಿಂದಾಗಿ ಕೆಲವಷ್ಟು ವಿರೋಧಗಳು ಬರುವಂಥದ್ದು ಇರ್ಬೋದು, ಅಥವಾ ನಿಮ್ಮ ಮನಸ್ಥಿತಿಯನ್ನು ಬದಲಾವಣೆಯನ್ನು ಮಾಡಲಿಕ್ಕಿರುವಂಥ ಕೆಲವಷ್ಟು ಚಂಚಲತೆಗಳನ್ನು ಕೊಡುವಂಥದ್ದಿರ್ಬೋದು, ಅಥವಾ ನಿಮಗೆ ಬರುವಂತಹ ಕೆಲವಷ್ಟು ಸನ್ಮಾನ, ಗೌರವ, ಸ್ಥಾನಮಾನ, ಅಭಿವೃದ್ಧಿಯನ್ನು ಸಹಿಸಲಿಕ್ಕಾಗದೆ ಸಾಕಷ್ಟು ರೀತಿಯಾದಂತಹ ಕೆಲವಷ್ಟು ಬಾಧೆಗಳನ್ನು ತಂದಿಡುವಂಥ ಸಾಧ್ಯತೆ ಕೂಡ ಇರುತ್ತೆ. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟು ವೈಯಕ್ತಿಕವಾಗಿರುವಂಥ ಜಾತಕವನ್ನು ಪರಿಶೀಲನೆಯನ್ನು ಅಗತ್ಯ ಬೇಕಾಗಿ ಬಂದಲ್ಲಿ ಮಾಡಿ ಸರಿಯಾದಂತಹ ಪರಿಹಾರವನ್ನು ಮಾಡಿಕೊಂಡು ಮುಂದುವರೆದರೆ ಒಳ್ಳೆಯ ರೀತಿಯಾದಂತಹ ಪ್ರತಿಫಲವನ್ನು ಕೂಡ ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಅದೇ ರೀತಿಯಾಗಿ ದ್ವಿತೀಯ ಸ್ಥಾನದಲ್ಲಿರ್ತಕ್ಕಂಥ ರವಿಯಿಂದಾಗಿ ಧನೇಯಸ್ಯ ಭಾನುಃ ಸ ಭಾಗ್ಯಾಧಿಕ ಸ್ಯಾತ್ ಅಂತ ಹೇಳಿ ಹೇಳುತ್ತೆ. ಕ್ರಿಯಾನಿಷ್ಫಲಾಯಾತಿ ಲಾಭಸ್ಯ ಹೇತೋಹೋ. ದ್ವಿತೀಯ ಸ್ಥಾನದಲ್ಲಿರುವಂತಹ ರವಿಯಿಂದಾಗಿ ಅರ್ಧ ಪರಿಪೂರ್ಣವಲ್ಲದಿದ್ದರೂ ಕೂಡ ಅರ್ಧ ಮಾತ್ರ ಶುಭ ಫಲವನ್ನು ಕಾಣುವಂಥದ್ದು ಮತ್ತು ಕ್ರಿಯಾನಿಷ್ಫಲಾಯಾತಿ ಲಾಭಸ್ಯ ಹೇತೋಹೋ, ಅಧಿಕವಾಗಿ ಏನೋ ಒಂದು ಲಾಭವನ್ನು ಪಡೆದು ಬಿಡ್ತೇನೆ ಅಥವಾ ಲಾಭವು ನಮಗೆ ಬಂದುಬಿಡುತ್ತೆ ಅಂತ ಹೇಳುವಂಥ ಚಿಂತನೆಯಲ್ಲಿ ಏನೋ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡಿರ್ತೀರಿ, ಆದರೆ ಆ ಒಂದು ನಿರೀಕ್ಷೆ ಹುಸಿಯಾಗುವಂಥ ಸಾಧ್ಯತೆಗಳು ಈ ಸಂದರ್ಭದಲ್ಲಿರುತ್ತೆ. ಸರಿಯಾದಂಥ ಮುಂಜಾಗ್ರತೆಯನ್ನು ತಗೊಂಡು ಮುಂದುವರೆದರೆ ಒಳ್ಳೆಯ ರೀತಿಯಾದಂಥ ಪ್ರತಿಫಲವನ್ನು ಈ ಸಂದರ್ಭದಲ್ಲಿ ಕಾಣಬಹುದು. ಮತ್ತು ಒಟ್ಟಿಗಿರ್ತಕ್ಕಂತಹ ಬುಧನಿಂದಾಗಿ ಸಾಕಷ್ಟು ರೀತಿಯಾದಂತಹ ಲೀಗಲ್ ವಿಷಯದಲ್ಲಿ ಹೆಚ್ಚಿನದಾದಂತಹ ಯೋಚನೆಯನ್ನು ಮಾಡಿಕೊಂಡು ಮುಂದುವರೆದರೆ ಒಳ್ಳೆಯ ಫಲವನ್ನು ಕಾಣಬಹುದು. ನ್ಯಾಯ ತೀರ್ಮಾನಕ್ಕೆ ಸಂಬಂಧಪಟ್ಟಿರಬಹುದು ಅಥವಾ ಕೆಲವಷ್ಟು ದಾಖಲೆ ಪತ್ರಗಳನ್ನು ಸರಿಪಡಿಸಿಕೊಳ್ಳುವಂಥ ವಿಷಯದಲ್ಲಿರ್ಬೋದು, ಶುಭ ವಿಚಾರಗಳನ್ನು ಕಾಣುವಂಥ ಯೋಗ ಈ ಸಂದರ್ಭದಲ್ಲಿರುವಂಥದ್ದು. ಇನ್ನು ತೃತೀಯ ಸ್ಥಾನವನ್ನು ನೋಡೋದಾದರೆ ತೃತೀಯಾಧಿಪತಿಯಾಗಿರ್ತಕ್ಕಂತಹ ಶನಿಯು ಚತುರ್ಥ ಸ್ಥಾನದಲ್ಲಿರುವಂಥದ್ದು. ಅರ್ಧಾಷ್ಟಮ ಶನಿಯಿಂದಾಗಿ ಕೆಲವಷ್ಟು ಟೆನ್ಷನ್ಗಳು ಬರುವಂಥದ್ದು, ಒತ್ತಡಗಳು ಬರುವಂಥದ್ದು, ಅನಗತ್ಯವಾಗಿ ಕೆಲವಷ್ಟು ವಿಚಾರ ವಿಷಯಗಳಲ್ಲಿ ನಿಮ್ಮ ಸಮಯವನ್ನು ಹಣವನ್ನು ವ್ಯರ್ಥ ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಕೂಡ ಈ ಸಂದರ್ಭದಲ್ಲಿರುತ್ತೆ. ಅಥವಾ ಕೆಲವಷ್ಟು ಅಪಮಾನ ಅವಮಾನಗಳನ್ನು ಕೂಡ, ನಿಂದನೆಯ ಮಾತುಗಳನ್ನು ಕೂಡ ಅನುಭವಿಸುವಂಥ ಸಾಧ್ಯತೆಯು ಕೂಡ ಈ ಒಂದು ಸಂದರ್ಭದಲ್ಲಿರುತ್ತೆ. ಸ್ವಲ್ಪ ಜಾಗ್ರತೆಯಿಂದ ಮುಂದುವರೆದರೆ ಒಳ್ಳೆಯ ಫಲವನ್ನು ಕೂಡ ಈ ಸಂದರ್ಭದಲ್ಲಿ ಕಾಣಬಹುದು. ಇನ್ನು ಚತುರ್ಥ ಸ್ಥಾನದಲ್ಲಿರುವಂಥ ಶುಕ್ರನಿಂದಾಗಿ ಸಾಕಷ್ಟು ರೀತಿಯಾದಂತಹ ಗ್ರಹ ಸೌಲಭ್ಯಗಳನ್ನು ಅಥವಾ ನಿಮ್ಮ ತಾಯಿಗೆ ಸಂಬಂಧಪಟ್ಟಿರುವಂತಹ ಆರೋಗ್ಯದ ವಿಷಯದಲ್ಲಿ ಸೂಕ್ತ ಸಲಹೆಯನ್ನು ಕೊಡಿಸುವಂಥದ್ದಿರಬಹುದು, ಕ್ಷೇತ್ರ ವೃದ್ಧಿಯನ್ನು, ತಗೊಂಡಿರುವಂಥ ಭೂಮಿಯನ್ನು ವೃದ್ಧಿಪಡಿಸುವಂಥದ್ದಿರಬಹುದು, ಕಟ್ಟಡ ಕಟ್ಟುವಂಥದ್ದಿರಬಹುದು, ಅಥವಾ ರಿಯಲ್ ಎಸ್ಟೇಟ್ ಉದ್ಯಮ ಇತ್ಯಾದಿಗಳನ್ನು ಮಾಡುವವರಿಗೆ ಒಳ್ಳೆಯ ಫಲವನ್ನು ಕಾಣುವಂಥದ್ದಿರಬಹುದು. ಕೃಷಿಯೇತರ ಚಟುವಟಿಕೆಗಳಲ್ಲಿ ವಿಶೇಷವಾದಂಥ ಫಲವನ್ನು, ಪಶು ಕೃಷಿ ಪ್ರೇಷ್ಯಕಾರಕೋ ಮಂದಹ ಅಂತ ಹೇಳುತ್ತೆ. ಹಾಗಾಗಿ ಶನಿಯಿಂದಾಗಿ ಪಶು ಸಂಗೋಪನೆ ಅಥವಾ ಕೃಷಿ ರಿಲೇಟೆಡ್ ಆದಂತಹ ವ್ಯವಹಾರಗಳಲ್ಲಿ, ಉದ್ಯೋಗದಲ್ಲಿ ಮತ್ತು ಕಬ್ಬಿಣಕ್ಕೆ ಸಂಬಂಧಪಟ್ಟಿರುವಂಥ ವ್ಯಾಪಾರ ವ್ಯವಹಾರಗಳಲ್ಲಿ, ವಸ್ತ್ರದ ವ್ಯಾಪಾರ ವ್ಯವಹಾರಗಳಲ್ಲಿ ಒಳ್ಳೆಯ ಫಲವನ್ನು ಈ ಒಂದು ಸಂದರ್ಭದಲ್ಲಿ ನೀವು ಕಾಣಬಹುದು. ಇನ್ನು ಪಂಚಮ ಸ್ಥಾನಕ್ಕೆ ವ್ಯಯಾಧಿಪತಿ ಸಪ್ತಮಾಧಿಪತಿಯಾಗಿರುವಂಥ ಶುಕ್ರನ ಒಂದು ಬದಲಾವಣೆ ಈ ಒಂದು ತಿಂಗಳಿನ ಕೊನೆಯಲ್ಲಿರೋದ್ರಿಂದಾಗಿ ನಿಮ್ಮ ಸಂಕಲ್ಪ ಮಾಡಿರುವಂತಹ ಕೆಲವಷ್ಟು ಕೆಲಸ ಕಾರ್ಯಗಳಲ್ಲಿ ಎಷ್ಟು ಪ್ರಯತ್ನವನ್ನು ಪಡ್ತಾ ಇದ್ದೀರಿ, ಆ ಒಂದು ಪ್ರಯತ್ನಕ್ಕೆ ತಕ್ಕನಾದಂತಹ ಒಂದು ಪ್ರತಿಫಲವೂ ಕೂಡ ಬರುವಂಥ ಸಾಧ್ಯತೆಗಳಿರುವಂಥದ್ದು. ಮನಸ್ಸಿಗೆ ಸಮಾಧಾನ, ಸುಖ, ಶಾಂತಿ, ಗೌರವ, ಸಾಮಾಜಿಕವಾಗಿರುವಂಥ ಚಟುವಟಿಕೆಗಳನ್ನು ವೃದ್ಧಿಪಡಿಸುವಂಥದ್ದಿರಬಹುದು. ರಾಜಕೀಯ ರಂಗಗಳಲ್ಲಿರುವವರಿಗೆ ವಿಶೇಷ ಸ್ಥಾನಮಾನ, ಗೌರವಗಳು ಕೂಡ ಸಿಗುವಂಥ ಯೋಗ ಈ ಸಂದರ್ಭದಲ್ಲಿರುತ್ತೆ. ಇನ್ನು ವಿವಾಹಕ್ಕೋಸ್ಕರವ ಪ್ರಯತ್ನ ಮಾಡ್ತಾ ಇರುವವರಿಗೆ ಕೂಡ ಒಳ್ಳೆಯ ಸಂಬಂಧಗಳು ಕೂಡಿ ಬರುವಂಥ ಯೋಗ ಈ ಸಂದರ್ಭದಲ್ಲಿರುತ್ತೆ. ಅಥವಾ ಪಾರ್ಟ್ನರ್ಶಿಪ್ ಬಿಸ್ನೆಸ್ಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದರೆ, ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದರಿಂದ ಒಳ್ಳೆಯ ಫಲವನ್ನು ಕೂಡ ಅನುಭವಿಸುವಂಥ ಯೋಗ ಈ ಸಂದರ್ಭದಲ್ಲಿರುತ್ತೆ. ಇನ್ನು ಒಂಬತ್ತನೇ ಸ್ಥಾನವನ್ನು ನೋಡೋದಾದರೆ, ಒಂಬತ್ತನೇ ಸ್ಥಾನಾಧಿಪತಿಯಾಗಿರ್ತಕ್ಕಂತಹ ಬುಧ ದ್ವಿತೀಯ ಕ್ಷೇತ್ರದಲ್ಲಿರುವಂಥದ್ದು, ರವಿಯನ್ನು ಸೇರಿಕೊಂಡು ರವಿ ಬುಧ ಯೋಗ ಆಗುವಂಥದ್ದು. ಒಂಬತ್ತನೇ ಸ್ಥಾನವನ್ನು ಪಿತೃಸ್ಥಾನ ಅಂತ ಹೇಳ್ತೇವೆ, ಪೂರ್ವ ಪುಣ್ಯಸ್ಥಾನ ಅಂತ ಹೇಳ್ತೇವೆ, ತಪಸ್ಸಿನ ಒಂದು ಸ್ಥಾನ ಅಂತ ಹೇಳ್ತೇವೆ, ಭಾಗ್ಯಸ್ಥಾನ ಅಂತ ಹೇಳ್ತೇವೆ. ಆ ಭಾಗ್ಯಾಧಿಪತಿಯಾಗಿರುವಂತಹ ಬುಧ ರವಿಯನ್ನು ಸೇರ್ಕೊಂಡು ನಿಂತಿರುವಂಥದ್ದು ರವಿ ಬುಧ ಯೋಗ, ಪಿತ್ರಾರ್ಜಿತವಾದಂತಹ ಸಂಪತ್ತುಗಳನ್ನು ಅನುಭವಿಸುವಂಥದ್ದಿರಬಹುದು, ಅಥವಾ ತಂದೆಯ ಆರೋಗ್ಯದಲ್ಲಿ ವಿಶೇಷವಾದಂಥ ಕಾಳಜಿಯನ್ನು ತಗೊಂಡು ಮುಂದುವರಿಯುವಂಥದ್ದಿರಬಹುದು. ಮತ್ತು ಶುಕ್ರನಿಂದಾಗಿ ವಿಶೇಷವಾಗಿರುವಂತಹ ಫಲವನ್ನು ನೀವು ಅನುಭವಿಸುವಂತಹ ಎಲ್ಲ ಲಕ್ಷಣಗಳು ಈ ಸಂದರ್ಭದಲ್ಲಿರುತ್ತೆ. ವಸ್ತ್ರಗಳಿಗೆ ಸಂಬಂಧಪಟ್ಟು, ರೇಷ್ಮೆ ವಸ್ತ್ರಗಳಿಗೆ ಸಂಬಂಧಪಟ್ಟು, ಆಭರಣ, ಚಿನ್ನದ ವ್ಯಾಪಾರ ವ್ಯವಹಾರ, ಚಿನ್ನದ ಮೇಕಿಂಗ್ ಇರಬಹುದು, ಅಥವಾ ಕಲಾವಿದರಿಗೆ, ಸಿನಿಮಾ ರಂಗದವರಿಗಿರಬಹುದು, ಎಲ್ಲ ಒಳ್ಳೆಯ ಫಲವನ್ನು ಮತ್ತು ಮನೆಗೆ ಬೇಕಾಗಿರುವಂತಹ ಸೌಲಭ್ಯಗಳನ್ನು ಅಳವಡಿಸಿಕೊಳ್ಳುವಂತಹ ವಿಷಯದಲ್ಲಿರಬಹುದು, ವಿದೇಶ ಪ್ರಯಾಣಕ್ಕೆ ಸಂಬಂಧಪಟ್ಟಿರಬಹುದು, ಎಲ್ಲ ಒಳ್ಳೆಯ ಫಲವನ್ನು, ಹೈಯರ್ ಎಜುಕೇಷನ್ ಮಾಡುವವರಿಗೆ ಒಳ್ಳೆಯ ಫಲವನ್ನು ಕೂಡ ಅನುಭವಿಸುವಂಥ ಯೋಗಗಳು. ಅದೇ ರೀತಿ ಪರಂಪರಾಗತವಾಗಿ ಬಂದಿರತಕ್ಕಂಥ ಕೆಲವಷ್ಟು ಜವಾಬ್ದಾರಿಗಳು, ಕೆಲಸಗಳು, ಕಾರ್ಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡು ಸ್ಥಾನಮಾನ, ಗೌರವ, ಸಾಮಾಜಿಕವಾಗಿರುವಂಥ ಕೆಲಸ ಕಾರ್ಯದಲ್ಲಿ, ಚಟುವಟಿಕೆಗಳಲ್ಲಿ, ರಾಜಕೀಯ ರಂಗಗಳಲ್ಲಿ ವಿಶೇಷವಾಗಿರುವಂಥ ಫಲವನ್ನು ಈ ಸಂದರ್ಭದಲ್ಲಿ ಅನುಭವಿಸುವಂಥ ಎಲ್ಲ ಲಕ್ಷಣಗಳು ಕೂಡ ಇರುತ್ತೆ. ಅದೇ ರೀತಿಯಾಗಿ 11ನೇ ಸ್ಥಾನದಲ್ಲಿರ್ತಕ್ಕಂತಹ ಕೇತುವಿನಿಂದಾಗಿ ಸಾಕಷ್ಟು ರೀತಿಯಾದಂತಹ ಲಾಭಾಂಶವನ್ನು ಅಥವಾ ಪ್ರಯತ್ನಪಟ್ಟಂಥ ಕೆಲಸ ಕಾರ್ಯದಲ್ಲಿ ಬರುವಂತಹ ಪ್ರತಿಫಲವು ನಿಮ್ಮ ಕೈಗೆ ಸಿಗುವಾಗ ಸ್ವಲ್ಪ ಮೊಟಕಾಗುವಂಥ ಸಾಧ್ಯತೆಗಳಿರುವಂಥದ್ದು, ವಿಳಂಬವಾಗುವಂಥದ್ದಿರಬಹುದು, ಅಥವಾ ಸರಿಯಾದಂತಹ ಒಂದು ಕಾನ್ಸಂಟ್ರೇಷನ್ ನಿಮಗೆ ಸಿಗದೇನೆ ಕೆಲವಷ್ಟು ವಿಳಂಬವಾಗುವಂತಹ ಅವಕಾಶಗಳನ್ನು ಕಳೆದುಕೊಳ್ಳುವಂತಹ ಅಥವಾ ವಿರೋಧಗಳನ್ನು ಕಟ್ಟಿಕೊಳ್ಳುವಂಥ ಸಾಧ್ಯತೆಯು ಕೂಡ ಈ ಸಂದರ್ಭದಲ್ಲಿರುತ್ತೆ. ಸ್ವಲ್ಪ ಜಾಗ್ರತೆಯಿಂದ ಮುಂದುವರಿರಿ. ಕೇತುವಿನಿಂದಾಗಿ ಈ ರೀತಿಯಾದಂತಹ ಪರಿಣಾಮಗಳನ್ನು ಕೂಡ ಎದುರಿಸುವಂಥ ಸಾಧ್ಯತೆಗಳಿರುತ್ತೆ. ಇದು ಗೋಚಾರ ಫಲ ಆಗಿರೋದ್ರಿಂದಾಗಿ ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಫಲಾಫಲಗಳು ನಿಮ್ಮ ಒಂದು ವೈಯಕ್ತಿಕವಾಗಿರುವಂತಹ ಜಾತಕದಲ್ಲಿ ಪರಿಶೀಲನೆಯನ್ನು ಮಾಡಿದಾಗ ಕಂಡುಬರೋದ್ರಿಂದಾಗಿ ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಕೆಲವಷ್ಟು ಅವಕಾಶಗಳಿರಬಹುದು, ಅಥವಾ ಏನೋ ಒಂದು ತೊಂದರೆ ತಾಪತ್ರಗಳು ನಡೀತಾ ಇದೆ, ಒಳ್ಳೆಯ ಗ್ರಹಸ್ಥಿತಿಗಳಿದ್ದರೂ ಕೂಡ ಅವಕಾಶಗಳು ಸಿಗ್ತಾ ಇಲ್ಲ ಅಂತ ಹೇಳಾದರೆ ಸರಿಯಾದಂಥ ದೈವಜ್ಞರಲ್ಲಿ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ಬೇಕಾದಂಥ ಪರಿಹಾರ ಮಾರ್ಗವನ್ನು ಕಂಡುಕೊಳ್ಳಲಿ, ನಿಮಗೆ ಒಳ್ಳೆಯ ಫಲವನ್ನು ಅನುಭವಿಸಲಿಕ್ಕೆ ಅದು ಅನುಕೂಲವಾಗಿ ಬರುತ್ತೆ. ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಫಲಾಫಲಗಳು ನಿಮಗೆ ಸಿಗಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡ್ತಾ ತಮಗೆಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಶುಭಂ ಭೂಯಾತ್. ವೀಕ್ಷಕರೇ, ತಮ್ಮಲ್ಲಿ ಸಾಕಷ್ಟು ಜನ ಫೋನ್ಗಳನ್ನು ಮಾಡಿಕೊಂಡು ಮಾಟಮಂತ್ರಕ್ಕೆ ಸಂಬಂಧಪಟ್ಟು ಅಥವಾ ದೃಷ್ಟಿಗೆ ಸಂಬಂಧಪಟ್ಟು ಇನ್ನಿತರ ವಿಷಯಗಳಿಗೆ ಅನಾವಶ್ಯಕವಾಗಿ ಸಣ್ಣ ಪುಟ್ಟ ವಿಷಯಕ್ಕೂ ಕೂಡ ಕರೆ ಮಾಡ್ತಾ ಇದ್ದೀರಿ. ತಮಗೆಲ್ರಿಗೂ ಕೂಡ ಕರೆ ಮೂಲಕವಾಗಿ ಉತ್ತರಿಸಲಿಕ್ಕೆ ಕಷ್ಟ ಆಗಿರೋದ್ರಿಂದಾಗಿ ಅನಾವಶ್ಯಕವಾಗಿ ಯಾರೂ ಕೂಡ ಜ್ಯೋತಿಷ್ಯರಲ್ಲಿ ಅಥವಾ ಪರಿಹಾರಗಳನ್ನು ಮಾಡುವಂಥ ವಿಷಯದಲ್ಲಾಗಿರ್ಬೋದು, ಮಂತ್ರವಾದಿಗಳಲ್ಲಿ ಹೋಗಿ ಕೆಲವಷ್ಟು ವಿಧಾನಗಳನ್ನು ಮಾಡಿಸುವಂಥದ್ದಿರ್ಬೋದು, ಅಗತ್ಯ ಬೇಕಾಗಿ ಬಂದಲ್ಲಿ ನಿಮ್ಮ ಒಂದು ಮೂಲ ಜಾತಕವನ್ನು ಸರಿಯಾದಂಥ ದೈವಜ್ಞರಲ್ಲಿ ಮುಖತಃ ಹೋಗಿ ವಿಮರ್ಶೆ ಮಾಡಿಕೊಂಡು ಸರಿಯಾದಂಥ ಪರಿಹಾರ ಮಾರ್ಗವನ್ನು ಕಂಡುಕೊಳ್ಳಿ. 6 ಗಂಟೆಯಲ್ಲಿ ಪರಿಹಾರ, 1 ಗಂಟೆಯಲ್ಲಿ ಪರಿಹಾರ, ಅರ್ಧ ಗಂಟೆಯಲ್ಲಿ ಪರಿಹಾರ ಇವೆಲ್ಲ ಏನು ಪ್ರಯೋಜನಕ್ಕೆ ಬರುವಂಥದ್ದಲ್ಲ. ಸರಿಯಾದಂತಹ ಒಂದು ಶ್ರದ್ಧೆ ಭಕ್ತಿಯಿಂದ ಭಗವಂತನಲ್ಲಿ ನೀವು ಮಾಡುವಂಥ ಆರಾಧನೆಯಿಂದಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಎಷ್ಟೋ ಸಮಸ್ಯೆಗಳು ಭಗವಂತನ ಅನುಗ್ರಹದಿಂದ ಪಾರಾಗಲಿಕ್ಕಿರುವಂಥ ದಾರಿಗಳನ್ನು ತೋರಿಸ್ಕೊಡುವಂತಹ ಎಲ್ಲ ಒಂದು ಯೋಗವನ್ನು ಆ ದೇವರು ನಿಮಗೆ ಕೊಡ್ತಾರೆ. ಅಗತ್ಯ ಬೇಕಾಗಿ ಬಂದಲ್ಲಿ ಪರಿಹಾರ ಮಾರ್ಗಕ್ಕೆ ತೆರಳಬಹುದು ಅಂತ ಹೇಳುವಂಥದ್ದನ್ನು ಈ ಮೂಲಕವಾಗಿ ನಾನು ತಿಳಿಸಬೇಕು ಅಂತ ಈ ವಿಡಿಯೋವನ್ನು ಮಾಡಿರುವಂಥದ್ದು.